ಸತ್ಯಮಾರುತಿ ದೇವಸ್ಥಾನದಲ್ಲಿ ಶ್ರೀ ಸತ್ಯಾಧಿರಾಜ ತೀರ್ಥರ ಮಧ್ಯಾರಾಧನೆ ಮಹೋತ್ಸವ. ನಗರದ ಪಿಡಬ್ಲ್ಯೂಡಿ ಕ್ಯಾಂಪ್ನಲ್ಲಿ ಬರುವ ಶ್ರೀ ಸತ್ಯಮಾರುತಿ ದೇವಸ್ಥಾನದಲ್ಲಿ ಶ್ರೀ ಸತ್ಯಾಧಿರಾಜ ತೀರ್ಥರ ಮಧ್ಯಾರಾಧನೆ ಮಹೋತ್ಸವ ಅಂಗವಾಗಿ ವಾಯುಸ್ಥಿತಿ ಪುನಶ್ಚರಣ ಪಂಚಾಮೃತಾಭಿಷೇಕ ಅಲಂಕಾರ ನಡೆಯಿತು. ನಂತರ ಶ್ರೀ ಮುಕುಂದಾಚಾರ್ಯ ಜೋಶಿ ಮಠಾಧಿಕಾರಿ ರಾಯಚೂರು ಇವರಿಂದ ವಚನ, ನಂತರ ನೈವೇದ್ಯ ಹಸ್ತೋದಕ ಹಾಗೂ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ನಡೆಯಿತು. ಈ ಮಹೋತ್ಸವದ ಆರಾಧನೆ ಸೇವೆಯನ್ನ ಶ್ರೀಮತಿ ಲಕ್ಷ್ಮೀದೇವಿ ಹನುಮಂತರಾವು ಕುಲಕರ್ಣಿಯವರು ವಹಿಸಿಕೊಂಡಿದ್ರು. ಈ ಸಂದರ್ಭದಲ್ಲಿ ವೆಂಕಟಗಿರಿಚಾರ್ಯ ಮಠಾಧಿಕಾರಿ, ಸಮಾಜದ ಹಿರಿಯರಾದ ಎಂಕೆ ಗೌರವ್ಕರ್, ಮನೋಹರ ರಾವ್, ಗುರುರಾಜ್ ಆಲ್ದಾರ್, ನರಸಿಂಹಾಚಾರ್ಯ ಮಠಾಧಿಕಾರಿ ಕಿಶನ್ ರಾವ್ ಕುಲಕರ್ಣಿ, ವಾದಿರಾಜ್ ಅನಿಲ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ಸಂಕಟ ಬಂದಾಗ ವೆಂಕಟರಮಣ ಅಂತೀವಿ, ಇಲ್ಲೇ ಇದ್ರೆ ಇಲ್ಲೇ ಇಲ್ಲ. ಸುಖ ಬಂದಾಗ ದೇವರನ್ನು ನೆನೆಸ್ಬೇಕು ಅಂತಿಲ್ಲ. ಸ್ವಲ್ಪ ಏನೋ ಕಷ್ಟ ಬಂತು ಅಂದ್ರೆ ಶುರು ಆಯಿತು, ನಾನು ಅದು ಮಾಡಿದ್ದೆ, ಇದು ಮಾಡಿದ್ದೆ, ಅದು ಮಾಡಿದ್ರು ಇಷ್ಟೇ ಆಯಿತು, ಇದು ಮಾಡಿದ್ರು ಇಷ್ಟೇ ಆಯಿತು, ಏನು ಮಾಡಲಾರ್ದವ್ರ ಮ್ಯಾಲ ಹೋದ್ರು ನಾನು ಇಲ್ಲೇ ಕೂತೆ ಅಂತ ಮತ್ತೆ ದೇವರ ಮೇಲೆ ಅನ್ಲಿಕ್ಕೆ. ಆದರೆ ಸ್ವಾಮಿ ಕೊಟ್ಟಂತಹ ದೇವರು ನಮಗೆ ಈ ಜನ್ಮ ಕೊಟ್ಟಂತಹ ಸಂದರ್ಭದಲ್ಲಿ ನಾವು ದೇವರಿಗಾಗಿ ಏನು ಮಾಡಿದೆವು, ನಾವೇನು ಸಾಧನ ಮಾಡಿಕೊಂಡೆವು, ನಾವೇನು ಆ ಗುರುಗಳ ಅನುಗ್ರಹವನ್ನು ನಾವು ಪಡೆಯಲಿಕ್ಕೆ ಕಾರಣರಾದೆವು.